ನಮ್ಮ ಗೋಪಣ್ಣನ ಕಾರ್ಯಕ್ರಮವನ್ನು ಎಲ್ಲ ಸೇರಿ ಯಶಸ್ವಿಯನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ನನಗೆ ಅನಿರೀಕ್ಷಿತವಾದ ಕರೆಯನ್ನು ಮಾಡಿದ್ರು. ಕನ್ನಡ ಕಾರ್ಯಕ್ರಮ ಅಂತಕ್ಕೆ ನಾನು ಬೆಂಗಳೂರಿಂದ ಬಂದು ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸಿ ಎಲ್ಲರ ಜೊತೆಗೆ ನಾನು ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲ ಕನ್ನಡ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರ ತಿಳಿಸ್ತಾ, ಕನ್ನಡ ಭಾಷೆಯನ್ನು ಉಳಿಸ್ಬೇಕು, ಕನ್ನಡ ಭಾಷೆ ಮೆರೆಸಬೇಕು, ಕನ್ನಡದ ಕಾರ್ಯಕರ್ತರಿಗೆ ದೊಡ್ಡ ಮಟ್ಟದ ಸಹಕಾರವನ್ನು ನೀಡಬೇಕು. ನಾವು ಮುಂದೆ ಕನ್ನಡದಲ್ಲಿ ವಿಶೇಷವಾದಂಥ ಪತ್ರಿಕೆ ಮಾಧ್ಯಮಗಳು, ಬುಕ್ಸ್ಗಳನ್ನು ಬರೆಯಂಥ ಇನ್ನು ಯುವಕರು ಯುವಸು ಹುಟ್ಟಲಿ ಅಂತೇಳಿ ನಾನು ಹಾರೈಸ್ತಾ ನನ್ನ ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನನ್ನ ನಮಸ್ಕಾರ ಮಾಡ್ತಾ, ಕನ್ನಡ ಕಾರ್ಯಕರ್ತರಿಗೂ ಕೂಡ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕನ್ನಡಾಂಬೆ.
ಇಲ್ಲಿ ಬಂದು ಧ್ವಜಾರೋಹಣವನ್ನು ಮಾಡಿದ್ದಾರೆ. ಬಹುಶಃ ರಿಪ್ಪನ್ಪೇಟೆ ಅಂದ್ರೆ ಅದು ಕನ್ನಡಕ್ಕೆ ಮೀಸಲಿರ್ತಕ್ಕಂಥ ಜಾಗ ಇದು. ಯಾವಾಗಲೂ ಸಹ ಹತ್ತಾರು ಇವತ್ತು ಅರವತ್ತು ವರ್ಷಗಳಿಂದ ಇಲ್ಲಿ ಅಷ್ಟು ಜನ ಲೀಡರ್ಗಳು ಕನ್ನಡವನ್ನು ಆಚರಣೆ ಮಾಡಿ ಕನ್ನಡವನ್ನು ಉಳಿಸ್ತಕ್ಕಂಥದ್ರಲ್ಲಿ ಬಹಳ ಜನ ಹೋರಾಟ ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಬಹುಶಃ ಗೋಕಾಕ್ ಚಳುವಳಿ ಗೊತ್ತಿರ್ಬೋದು ನಿಮಗೆ. ಮಾನ್ಯ ನಮ್ಮ ರಾಜ್ಕುಮಾರ್ ಅವರ ಹೋರಾಟ ಇವತ್ತು ಕನ್ನಡ ಉಳಿಲಿಕ್ಕೆ ಕಾರಣವಾಯಿತು. ಇಂಥ ಕನ್ನಡವನ್ನು ಉಳಿಸ್ತಕ್ಕಂಥದ್ದು ಮತ್ತು ಈಗಲೇ ನಮ್ಮ ಶಾಸಕರು ಹೇಳಿದ್ರು, ತೊಂಬತ್ತು ಭಾಗ ಕನ್ನಡದ ಜನರಿಗೆ ಅಧಿಕಾರ ನೌಕರಿಯನ್ನು ಕೊಡಬೇಕು. ಆ ನಿಟ್ಟಲ್ಲಿ ಖಾಸಗಿಯವರು ಖಾಸಗಿ ಸಹ ಇವತ್ತು ನೌಕರಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಬೇಕು. ಆ ನಿಟ್ಟಲ್ಲಿ ಶಾಸಕರು ಈಗಾಗಲೇ ಹೇಳಿದ್ದಾರೆ, ಇವತ್ತು ಕನ್ನಡದಿಗ ಕನ್ನಡಿಗರಿಗೆ ಹೆಚ್ಚಿನ ನೌಕರಿಯನ್ನು ಕೊಡ್ತಕ್ಕಂಥ ಕೆಲಸ ಆಗಲಿ, ನಾವೆಲ್ಲರೂ ಸೇರಿ ಕನ್ನಡವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡೋಣ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಕಲ್ಗೋಡ್ ರತ್ನಾಕರ್ ಅವರಿಗೆ. ಸಮಯದ ಅಭಾವ ಇದೆ ಮತ್ತು ಸುಡು ಬಿಸಿಲು ಇದೆ.
ಶೂದ್ರನಾಗು, ಏನಾದರಾಗು, ಮೊದಲು ನೀ ಮಾನವನಾಗು ಅಂತಕ್ಕಂಥ ಆಶೀರ್ವಾದವನ್ನು ನಮಗೆ ಪೂರ್ವಜರು ಮತ್ತು ಗುರು ಹಿರಿಯರು ಕರುಣಿಸಿದ್ದಾರೆ. ಆ ಗುರು ಹಿರಿಯರು ಮತ್ತು ಪೂರ್ವಜರ ಆಶೀರ್ವಾದವನ್ನು ಪಡೆದಿರ್ತಕ್ಕಂಥ ನಾವು ನೀವುಗಳೆಲ್ಲ ಇವತ್ತು ಈ ಭೂಮಂಡಲದ ವ್ಯವಸ್ಥೆಯಲ್ಲಿ ಮನುಷ್ಯರಾಗಿ ಜನಿಸಿದ್ದೇವೆ, ಆದ್ರೆ ಮಾನವರಾಗಿ ಬದುಕೋದನ್ನ ಮರ್ತಿದ್ದೇವೆ. ಕಾರಣ ಏನಪ್ಪ ಕೇಳಿದ್ರೆ ಸ್ವಾರ್ಥದ ಚೌಕಟ್ಟಿಗೆ ಸೀಮಿತವಾಗಿ ಬದುಕನ್ನು ಸಾಗಿಸ್ತಾ ಇದ್ದೇವೆ.
ಪ್ರತಿ ಹಂತದಲ್ಲಿಯೂ ಕೂಡ ಸ್ವಾರ್ಥ, ನಾನು ನನ್ನದು, ನನಗಾಗಿ, ನನಗೇನು ಬೇಕು, ನನ್ನ ಕುಟುಂಬಕ್ಕೆ ಏನು ಬೇಕು, ನನ್ನ ಕುಟುಂಬದ ಸದಸ್ಯರಿಗೆ ಏನು ಬೇಕು ಅಂತಕ್ಕಂಥ ದೂರಾಲೋಚನೆ ಮತ್ತು ದುರಾಲೋಚನೆ. ಯಾವ ಮನುಷ್ಯ ಈ ದೂರಾಲೋಚನೆ ಮತ್ತು ದುರಾಲೋಚನೆಯಿಂದ ಹೊರತಾಗಿ ಬದುಕನ್ನು ಸಾಕ್ತಕ್ಕಂಥ ವಿಶಾಲವಾದಂಥ ಮನೋಭಾವ ಮತ್ತು ವಿಶ ಉದಾರತೆಯ ಗುಣವನ್ನು ಹೊಂತಾನೋ ಅವನು ಮಾನವನಾಗ್ತಾನೆ. ಪೂರ್ವಜರ ಗುರು ಹಿರಿಯರ ಆಶೀರ್ವಾದನ ಪಡೆದಿರ್ತಕ್ಕಂಥದ್ದಕ್ಕೆ ಸಾರ್ಥಕತೆ ಆಗುತ್ತೆ. ಇಲ್ಲಿ ಮೂವತ್ತು ವರ್ಷ ಮೂವತ್ತೆರಡು ವರ್ಷ ಇತಿಹಾಸ ಅಲ್ಲ, ಆ ಮೂವತ್ತು ವರ್ಷ ಮೂವತ್ತೆರಡು ವರ್ಷದಲ್ಲಿ ನಾನು ಏನ್ ಮಾಡಿದ್ದೇನೆ ಅಂತಕ್ಕಂಥದ್ದು ಇತಿಹಾಸ. ಎಕರೆಗೆ ವಿಸ್ತರಿಸ್ಕೊಂಡಿರ್ತಕ್ಕಂಥ ಆಲದ ಮರವನ್ನು ನಾವು ಪೂಜೆ ಮಾಡೋದಿಲ್ಲ. ನಿನ್ನೆ ಮಣ್ಣಟ್ಟಿರ್ತಕ್ಕಂಥ ತೆಂಗಿನ ಮರವನ್ನು ಪೂಜೆ ಮಾಡ್ತೇವೆ, ನಿನ್ನೆ ನಟ್ಟಿರ್ತಕ್ಕಂಥ ಅಡಿಕೆ ಮರವನ್ನು ಪೂಜೆ ಮಾಡ್ತೇವೆ, ಅರಳಿ ಮರವನ್ನು ಪೂಜೆ ಮಾಡ್ತೇವೆ. ನಾವು ಹಾಗೆ ತೆಂಗಿನ ಮರದ ಹಾಗೆ, ಅರಳಿ ಮರದ ಹಾಗೆ, ಅಡಕೆ ಮರದ ಹಾಗೆ ನಮ್ಮ ಜೀವನವನ್ನ ಸಮಾಜದಲ್ಲಿ ರೂಪಿಸ್ಕೊಳ್ಬೇಕೇ ವಿನಃ ನನ್ನ ವಿಸ್ತಾರ ಒಂದ್ ಎಕರೆ ಅಂತಕ್ಕಂಥದ್ದಲ್ಲ, ನನ್ನ ಅವಧಿ ಮೂವತ್ತೆರಡು ವರ್ಷ ನಲವತ್ತು ವರ್ಷ ಅಂತಕ್ಕಂಥದ್ದಲ್ಲ. ಶಾಸಕರ ಉಪಸ್ಥಿತಿಯಲ್ಲಿ ಹೇಳ್ತಾನೆ, ನಲವತ್ತು ಮೂರು ವರ್ಷದ ಹಿಂದೆ ರಿಪ್ಪನ್ಪೇಟೆಯಲ್ಲಿ ರಾಜ್ಯೋತ್ಸವ ನನ್ನ ಅಧ್ಯಕ್ಷತೆಯಲ್ಲಿ ವಿದ್ಯೋದಯ ಯುವಕ ಸಂಘ ಅಂತಕ್ಕಂಥ ಸಂಘದ ಆಶ್ರಯದಲ್ಲಿ ರಾಜ್ಯೋತ್ಸವ ಆರಂಭ ಆಯಿತು. ರಾತ್ರಿ ಮೆರವಣಿಗೆಯನ್ನು ಮಾಡ್ತಾ ಇದ್ವಿ. ಹಾಗೆ ನಮ್ಮ ಸಮಾಜದ ಜನರಲ್ಲಿ ವಿಕ ವಿಕಸಿತವಾಗಿರ್ತಕ್ಕಂಥ ವಿಶಾಲವಾದಂಥ ಮನಸ್ಥಿತಿ ಯಾವಾಗ ರೂಪುಗೊಳ್ಳುತ್ತೋ ಆಗ ಈ ಸಮಾಜ ಸದೃಢ ಸಮಾಜ ಆಗತ್ತೆ. ಹಿಂದೆ ನಾವು ಪುಸ್ತಕದಲ್ಲಿ ಪಾಠ ಪ್ರವಚನಗಳಲ್ಲಿ ಓದ್ತೇವೆ, ವಿಜಯನಗರದ ಸಾಮ್ರಾಜ್ಯದ ಅರಸರ ಆಳ್ವಿಕೆ ಕಾಲದಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ರಸ್ತೆಯ ಇಕ್ಕೆಲಗಳಲ್ಲಿ ರಾಶಿ ರಾಶಿಯನ್ನ ಹಾಕಿ ಸೇರು ಕೊಳಗದಲ್ಲಿ ಅಳೆದು ಮಾರಾಟ ಮಾಡ್ತಾ ಮಾಡ್ತಿದ್ರು ಅಂತಕ್ಕಂಥದ್ದನ್ನ ಇವತ್ತು ನಾವು ನಿಜ ದಿನನಿತ್ಯದಲ್ಲಿ ಬಳಸ್ತಕ್ಕಂಥ ಆಹಾರ ವಸ್ತುಗಳನ್ನು ರಸ್ತೆಯ ಇಕ್ಕೆಲಗಳಲ್ಲಿ ಹಾಕಿ ಮಾರ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕಾರಣ ಏನಪ್ಪಾ ಕೇಳಿದ್ರೆ ನೆಲ ಜಲ ಅಂತೇವೆ, ಹೋರಾಟ ಮಾಡ್ತೇವೆ. ವೇದಿಕೆಯಲ್ಲಿ ಹತ್ತಿದಕ್ಕಂಥ ಸಂದರ್ಭದಲ್ಲಿ ವೇದ ವಾಕ್ಯಗಳನ್ನ ಸರಮಾಲೆಯನ್ನು ಪೋಣಿಸಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಪರೋಪಕಾರಂ ಇದಂ ಶರೀರಂ ಜನಸೇವೆಯ ಜನಾರ್ದನ ಸೇವೆ ಅಂತಕ್ಕಂಥ ವೇದ ವಾಕ್ಯಗಳ ಸರಮಾಲೆಯನ್ನ ಬೋಣಿಸಿ ಭಾಷಣ ಬಿಗಿತಕ್ಕಂಥ ನಾವು ಅಂತ ಸಂದರ್ಭ ಬಂದಾಗ ಕಳೆದು ಕೂಡಿ ಗುಣಿಸಿ ಬಾಗಿಸಿ ಲೆಕ್ಕಾಚಾರಿ ಉಳಿತಕ್ಕಂಥ ಶೇಷದ ಕಡೆ ಗಮನ ಹರಿಸ್ತೇವೆ. ಅದು ಆಗಬಾರದು ಜೀವನ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಕೂಡ ಈ ಸಮಾಜದ ಐಕ್ಯತೆಯನ್ನು ಕಾಪಾಡಬೇಕು, ವಿಶಾಲದ ಹೃದಯಂತಕ್ಕೆ ಬರಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಥಿತಿ ದೂರಾಲೋಚನೆಯಿಂದ ಮತ್ತು ದುರಾಲೋಚನೆಯಿಂದ ದೂರ ಆಗಬೇಕು. ಸದೃಢ ಸಮಾಜವನ್ನ ಕಟ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮಂತ ಬಹುಶಃ ನಮ್ಮ ಕ್ಷೇತ್ರಕ್ಕೆ ನಾನು ಒಂದು ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಹಿಂದಿನ ದಿನಗಳಲ್ಲಿ, ಹಿಂದಿನ ಎರಡ್ ಸಾವಿರದ ಎಂಟರಲ್ಲಿ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸಿದ್ಧಾಂತವಾದಿಗಳು ಅಂತ ನಾವೇನು ಕರಿತೇವೆ, ಅವರು ಹೇಳ್ತಾ ಇದ್ರು, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರ ಪೈಕಿ ಹೃದಯ ವೈಶಾಲ್ಯತೆಯ ಶ್ರೀಮಂತಿಯ ಕೊಡುಗೈದಾನಿ ಶಾಸಕರೇನಾದ್ರೂ ಇದ್ರು ಅದು ಗೋಪಾಲಕೃಷ್ಣ ಬೇಳೂರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಅದೇ ಅದೇ ರೀತಿಯಲ್ಲಿ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ಬಹುಶಃ ಶಾಸಕರು ಏನ್ ಅನ್ಕೊಳ್ತಾರೋ ಗೊತ್ತಿಲ್ಲ, ನಾನು ಹೇಳಲೇಬೇಕು, ಹೇಳ್ತೇನೆ. ಹಬ್ಬ ಹರಿದಿನಗಳಲ್ಲಿ ಅವ್ರ ಮನೆಯಲ್ಲಿ ಕೂತಂತ ಸಂದರ್ಭದಲ್ಲಿ ಅವರ ಶ್ರೀಮತಿ ಒಬ್ಬ ಯಶಸ್ವಿ ಪುರುಷನ ಸಾಧನೆಯ ಹಿಂದೆ ಮಹಿಳೆಯ ಸಹಕಾರ ಇರುತ್ತೆ ಅಂತಕ್ಕಂಥ ಮಾತನ್ನ ಯುಗ ಯುಗಾಂತರಗಳಿಂದ ಕೇಳ್ತಾ ಬಂದಿದ್ದೇವೆ. ಅವರ ಶ್ರೀಮತಿ ರಂಜಿತಾ ರಾಧಾ ಪೂಜಾರಿ ಅವರು ಕೌಶಲೋಪರಿಯಾಗಿ ಮಾತನಾಡ್ತಕ್ಕಂಥ ಕೂಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರಂತೆ, ನಿಮ್ಮ ರಾಜಕೀಯ ವ್ಯವಸ್ಥೆಯದ್ದು ಏನಾದ್ರೂ ಇದ್ರೂ ಶಿವಮೊಗ್ಗ ದಾಟಿಸ್ಬೇಡಿ ಅಂತ ಹೇಳ್ಬಿಟ್ಟು.
ಮತ್ತೊಮ್ಮೆ ಹೇಳ್ತೇನೆ, ನಿಮ್ಮ ರಾಜಕೀಯ ವ್ಯವಸ್ಥೆಯದ್ದೇನಾದ್ರೂ ಇದ್ರೆ ಅದನ್ನು ಶಿವಮೊಗ್ಗ ದಾಟಿಸಬೇಡಿ. ಆ ಕಾರಣಕ್ಕೋಸ್ಕರವಾಗಿ ಅವರು ಇವತ್ತು ಕ್ಷೇತ್ರದಾದ್ಯಂತ ಕಷ್ಟ ಸುಖ ಸುಖ ದುಃಖಗಳಲ್ಲಿ ಸಂತೋಷ ಎಲ್ಲದರಲ್ಲೂ ಪಾಲ್ಗೊಂಡು ಬಹುಶಃ ಅವರು ಕೆಲವು ಸಂದರ್ಭದಲ್ಲಿ ನಮ್ಗೆ ಆಶ್ಚರ್ಯ ಆಗತ್ತೆ, ಬೆಳಗ್ಗೆ ಹೊರಟ್ರೆ ಸಂಜೆ ಒಳಗೆ ಅವರಿಗೆ ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ ಜೇಬಲ್ಲಿ ಇದ್ರೂ ಸಾಲೋದಿಲ್ಲ. ನೀವೆಲ್ಲರೂ ಗಮನಿಸಿರ್ತೀರಿ, ಮಾಧ್ಯಮಗಳಲ್ಲಿ ನೋಡಿರ್ತೀರಿ. ಕಷ್ಟ ಅಂತ ಹೇಳಿದ್ರೆ ಅವ್ರು ಕೊಡ್ತಕ್ಕಂಥ ಬಹುಶಃ ವಿ ಎನ್ ಕಾರ್ಣಿಕ್ ಅವರು ಇಲ್ಲೇ ಇದ್ದಾರೆ. ಅವರ ಕುಟುಂಬದ ಜೊತೆಗೆ ತಿಂಗಳ ಹೆಚ್ಚಿನ ದಿನವನ್ನು ಅವರು ಕಳೆಯೋದಿಲ್ಲ, ಕ್ಷೇತ್ರದ ಜನತೆ ಜೊತೆಗೆ ಕಳೀತಾರೆ. ಅಂತ ಶಾಸಕರನ್ನ ಪಡೆದಿರ್ತಕ್ಕಂಥ ನಾವೆಲ್ಲರೂ ಧನ್ಯರು. ಮುಂದಿನ ದಿನಗಳಲ್ಲಿ ಸಮಾಜ ಮುಖ ಆಲೋಚನೆಗಳು ನಮ್ಮ ನಿಮ್ಮೆಲ್ಲರಲ್ಲೂ ಕೂಡ ಕೂಡಿ ಬರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂತ ವೇದಿಕೆ ಗಣ್ಯರಿಗೂ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತನ್ನು ಮೊಟಕುಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.